ಯಾವುದೇ ತೊಂದರೆ ಆಗದೆ ರೀತಿಯಲ್ಲಿ ಪರಿಶಿಷ್ಟ ಜಾತಿ ಪರಿಶಿಷ್ಟ ವರ್ಗದ ಜನರಿಗೆ ಅವರ ಅಭಿವೃದ್ಧಿ ನಿಗಮಕ್ಕೆ ನಾವು ಎಷ್ಟು ದುಡ್ಡಿತ್ತು, ಈ ವರ್ಷ ಎಷ್ಟು ದುಡ್ಡು ಕೊಟ್ಟಿದ್ದೋ ಅಷ್ಟು ದುಡ್ಡನ್ನ ಕೊಟ್ಟೇ ಕೊಡ್ತೀವಿ, ಖರ್ಚು ಮಾಡೇ ಮಾಡ್ತೀವಿ ಅಂತಕ್ಕಂಥ ಮಾತುಗಳನ್ನ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. S C P T S P act ಮಾಡಿದವ್ರು ಯಾರು ರಾಜಣ್ಣ? ಇವ್ರಿಗೇನು what moral right they have? ಈಗ ಅನೇಕ ರಾಜ್ಯಗಳಲ್ಲಿ bjp ಪಕ್ಷ ಅಧಿಕಾರದಲ್ಲಿದೆ, ಮಾಡಿದಾರ? S C P T S P ಕಾನೂನು ಮಾಡಿದಾರ?
ಎಸ್ siddaramaiah ನವರೇ, ತುಂಬ ಚೆನ್ನಾಗಿ ಮಾತಾಡ್ತೀರಾ, ಭಾಷಣನ ಭಾಳ ಬಿಂದಾಸಾಗಿ ಬಡಿತೀರಾ, ಜನರ ತಲೆ ಮೇಲೆ ಹೊಡಿತೀರಾ, ಸತ್ಯ ತಲೆ ಮೇಲೆ ಹೊಡೆದಂಗೆ ಮಾತಾಡ್ತೀರಾ. ನೀವೇ S C P T S P ಕಾಯ್ದೆ ತಂದು ಎಸ್ ಸಿ ಎಸ್ ಟಿ ಹಣ ಅವರಿಗೇ ಸಿಗಬೇಕು ಅಂತ ಮಾಡಿದ್ದು ನೀವೇನೆ, ನಿಮ್ಮ ಸರ್ಕಾರದಲ್ಲೇ ಆಗಿದ್ದು, ಆಗಿಲ್ಲ ಅಂದವ್ರು ಯಾರು? ಆದರೆ ದಲಿತರ ಚಾಂಪಿಯನ್ ಅಹಿಂದ ನಾಯಕ ಅನ್ನಿಸ್ಕೊಂಡು ಸಿ ಎಂ ಆಗಿ ಅವರ ಮತಗಳಿಂದಲೇ ಗೆದ್ದು ಬಂದವ್ರು ನೀವು, ಅಥವಾ ಒಂದು ದೊಡ್ಡ ಮಾಸ್ ಫಾಲೋಯಿಂಗ್ ನಿಮ್ಗಿರೋವಂಥದ್ದು ಹಿಂದುಳಿದ ವರ್ಗದವ್ರದ್ದು, ಅಲ್ಪಸಂಖ್ಯಾತರದ್ದು. ಆದರೆ ಅವ್ರಿಗೆ ಕೊಡ್ತಿರೋದೇನು ನೀವೀಗ? ಗ್ಯಾರಂಟಿ ಹಣ ಎಲ್ಲರಿಗೂ ಕೊಡ್ತಾ ಇದ್ದೀರಾ, ಬರೀ ಹಿಂದುಳಿದ ವರ್ಗದವ್ರಿಗೆ ಅಲ್ಪಸಂಖ್ಯಾತರಿಗೆ ಕೊಡ್ತಾ ಇದ್ದೀರಾ? ನೀವು ಹಿಂದುಳಿದ ವರ್ಗದವ್ರಿಗೆ, ದಲಿತರಿಗೆ, ಎಸ್ ಸಿ ಎಸ್ ಟಿ ಅವರಿಗೆ ದಲಿತರು ಅಂತ ಹೇಳಂಗಿಲ್ಲ ಅಂತೀರಾ. ಅವ್ರಿಗೆ ಕೊಡಬೇಕಾದ ಹಣವನ್ನು ಕೊಟ್ಟರೆ ನೀವು ಏನಾದರೂ ಕರೀರಿ, ಬೇಜಾರಿಲ್ಲ. ಅವರ ಹಣ ವಾಲ್ಮೀಕಿ ಮೂಡ ಹಗರಣದಲ್ಲಿ ನುಂಗು ಹಾಕಿದ್ದು ಯಾರ ಹಣ? ನೀವೇ ವಿಧಾನಸೌಧದಲ್ಲಿ ಎದ್ದು ನಿಂತ ಹೇಳಿದ್ರಿ ಅದು ನೂರ ಎಂಬತ್ತೇಳು ಕೋಟಿ ಅಲ್ಲ, ಎಂಬತ್ತೊಂಬತ್ತು ಕೋಟಿ ಅಷ್ಟೇ ಅಂತ. ಈಗ ನಿಮ್ಮದೇ ಸರ್ಕಾರದ ಮಂತ್ರಿ ಜೈಲಲ್ಲಿದ್ದಾರೆ ನಾಗೇಂದ್ರ, ಅವ್ರ ಮೇಲೆ ಆರೋಪ ಈಗಾಗಲೇ ಅವರ ಹೆಸರಿದೆ ಚಾರ್ಜ್ ಶೀಟಲ್ಲಿ, ಭಾಳಷ್ಟು ಅಧಿಕಾರಿಗಳು ಶಾಮೀಲಾಗಿದ್ದಾರೆ. ನೀವೇನೇ ಅಧಿಕಾರದಲ್ಲಿದ್ದಾಗ ಅಬ್ಬರಿಸ್ತಾ ಇದ್ರಿ, ಅಧಿಕಾರಿಗಳೇನು ಕತ್ತೆ ಕಾಯಾಕಿದಾರೇನ್ರಿ, ಅಥವಾ ನೀವೇನು ಕತ್ತೆ ಕಾಯಾಕಿದ್ದೀರಾ? ಎಲ್ಲರೂ ಅಧಿಕಾರಿಗಳೇ ಮಾಡೋದಾದರೆ ನೀವು ಮಿನಿಸ್ಟ್ರುಗಳಾಗಿ ಏನು, ನೀವು ಮುಖ್ಯಮಂತ್ರಿಗಳಾಗಿ ನೀವು ಅಧಿಕಾರದಲ್ಲಿದ್ದು ಏನು ಕತ್ತೆ ಕಾಯ್ತಾ ಇದ್ದೀರಾ ಅಂತ ಹೇಳ್ತಾ ಇದ್ರಿ. ಈಗ ನೀವು ಮಾಡ್ತಿರೋದೇನು? ಈಗ ನೀವು ನೀವು ಮಾಡ್ತಿರೋದು ಭಾಷಣ ಅಷ್ಟೇ. ಎಲ್ಲರೂ ಅಷ್ಟೇ, ವಿರೋಧ ಪಕ್ಷದಲ್ಲಿದ್ದಾಗ ಅಬ್ಬರಿಸೋದು, ಬೊಬ್ಬಿರಿಯೋದು, ಕೂಗಾಡೋದು, ಕಿರ್ಚಾಡೋದು, ಅದೇ ಆಡಳಿತ ಪಕ್ಷಕ್ಕೆ ಬಂದರೆ ಸೇಫ್ ಝೋನಿಗೆ ಸೇರ್ಕೊಬಿಡೋದು. ಇದನ್ನೇ ಎಲ್ಲರೂ ಮಾಡೋದಾದರೆ siddaramaiah ನವರ ಅಧಿಕಾರಕ್ಕೂ ಮತ್ತೊಬ್ಬರ ಅಧಿಕಾರಕ್ಕೂ ವ್ಯತ್ಯಾಸ ಏನು? ಕಾಯ್ದೆ ಎಲ್ಲರೂ ತಂದಿದ್ದೀರಾ, ನೀವು ಡೇಟಾಗಳನ್ನು ತುಂಬ ಚೆನ್ನಾಗಿ ಹೇಳ್ತೀರಾ. ಕೇಂದ್ರ ಸರ್ಕಾರ ಇಪ್ಪತ್ತ್ನಾಲ್ಕು ಶೇಕಡ ಇರುವಂಥ ಎಸ್ ಸಿ ಎಸ್ ಟಿಗಳಿಗೆ ಕೇವಲ ಅರವತ್ತು ಸಾವಿರ ಕೋಟಿ ಕೊಟ್ಟಿದೆ. ಅಷ್ಟು ದೊಡ್ಡ ಬಜೆಟ್ಟು, ನಲವತ್ತೆಂಟು ಲಕ್ಷ ಕೋಟಿ ಬಜೆಟ್ಟು, ಐವತ್ತು ಲಕ್ಷ ಕೋಟಿ ಬಜೆಟ್ಟು. ನೀವೆಷ್ಟು ಕೊಟ್ಟಿದ್ದೀರಾ? ನೀವು ಇರೋ ಹಣ ಕೂಡ ಕಸ್ಕೊಂಡು ಅವ್ರ ಕಡೆಯಿಂದ ಅದನ್ನು ಗ್ಯಾರಂಟಿಗಳಿಗೆ ಕೊಟ್ಟಿದ್ದೀರಲ್ಲ, ಆಮೇಲೆ ಸಬೂಬು ಕೊಡ್ತೀರಾ, ಕಾರಣ ಹೇಳ್ತೀರಾ, ಹಣ ಹೋಗೋದೇ ಅವರಿಗಲ್ವಾ ಅಂತ.
ಆ ಹಣವನ್ನು ಪ್ರತ್ಯೇಕವಾಗಿ ಎಸ್ ಸಿ ಎಸ್ ಟಿಗಳ ಹಿಂದುಳಿದವರ ಅಭಿವೃದ್ಧಿಗೆ ಬಳಸಬೇಕು ಅಂತ ಇದ್ದಿದ್ದು. ಅವರು ಸಾಮಾಜಿಕವಾಗಿ ಭಾಳ ಹಿಂದುಳಿದಿದ್ದಾರೆ, ಅವರಿಗೆ ಸಮಾನತೆ, ಅವರು ಸಮಾನತೆಯಲ್ಲಿ ಬಾಳಬೇಕು, ಅವರು ಇನ್ನೊಬ್ಬರಿಗೆ ಸರಿಸಮನಾಗಿ ಬೆಳಿಬೇಕು ಅಂತ ಭಾಷಣ ಹೊಡೆಯೋ ನೀವೇನೇ ಈ ಭಾಷಣದಲ್ಲಿ ನಾನು ಎಲ್ಲರ ಉದ್ಧಾರಕ್ಕಾಗಿ ಬಂದವನು ಅಂತ ಭಾಷಣ ಮಾಡ್ತೀರಾ? ನಾನಲ್ಲದೆ ಇನ್ಯಾರ್ರೀ ಮಾಡಿದ್ದಾರೆ, ಬಿ ಜೆ ಪಿಯವ್ರು ಏನ್ರಿ ಮಾಡಿದ್ದಾರೆ, ಅವ್ರಿಗೆ ಕೇಳೋದಕ್ಕೆ ಏನ್ರಿ ನೈತಿಕ ಹಕ್ಕಿದೆ ಅಂತ ಭಾಷಣ ಹೊಡೆಯೋ ನೀವು ನೀವು ಮಾಡಿದ್ದನ್ನು ಉಳಿಸ್ಕೊಂಡ್ರಾ? ನಿಮ್ಮ ಸರ್ಕಾರ ಅಧಿಕಾರಕ್ಕೆ ಬರಲೇಬೇಕು ಅಂತೇಳಿ ಐದು ಗ್ಯಾರಂಟಿ ಕೊಟ್ಟು ಆ ಗ್ಯಾರಂಟಿ ಹಣವನ್ನು ಹೊಂದ್ಸೋಕೆ ಒದ್ದಾಡ್ತಾ ಇದ್ದೀರಾ. ಈಗ ಜನ ಬೀದಿಲಿ ಬೈಕೋತಾ ಇದ್ದಾರೆ ನಿಮಗೆ. ಸಮೀಕ್ಷೆಗಳು ಹೇಳ್ತಾ ಇದ್ದಾವೆ, ಈಗ ಚುನಾವಣೆ ನಡೆದ್ರೂ ಕೂಡ congress ಎಪ್ಪತ್ತೆಂಬತ್ತು ಸ್ಥಾನ ಪಡ್ಕೊಳ್ಳುತ್ತಷ್ಟೇ, B J P J D S ಮೈತ್ರಿ ಅಧಿಕಾರಕ್ಕೆ ಬರುತ್ತೆ ಅಂತ. ಯಾಕೆ ಹೇಳಿ? ನಿಮಗೆ ಎರಡು ಮೂರು ತಿಂಗಳು ಗ್ಯಾರಂಟಿ ಕೊಡೋ ಅಷ್ಟೊತ್ತಿಗೆ ಸುಸ್ತಾಗೋಯ್ತು. ಆ ಕರೆಂಟ್ ಬಿಲ್ಲು ಅದ್ರ ಬೆಲೆ ಹೆಚ್ಚಳ ಮಾಡಿದ್ರಿ, ಗೃಹಜ್ಯೋತಿ ಅಂತ ಕೊಟ್ರಿ, ಅಲ್ಲಿ ಕರೆಂಟ್ ಬಿಲ್ ಹೆಚ್ಚಳ ಮಾಡಿ ಅದನ್ನು ಇಲ್ಲಿ ಕಿತ್ಕೋತಾ ಇದ್ದೀರಾ. ಅಬಕಾರಿ ಡ್ರಿಂಕ್ಸ್ ಮೇಲೆ ಹೆಚ್ಚಳ ಮಾಡಿದ್ದೀರಾ. ನೀವು ಪ್ರತಿ ಹದಿನೈದು ಒಂದು ವಾರ, ಒಂದು ತಿಂಗಳು, ಎರಡು ತಿಂಗಳಲ್ಲಿ ಒಂದು ಎರಡು ಮೂರು ತಿಂಗ್ಳಿಗೆ ಕೊಡ್ತಾ ಇರೋ ಹಣನ ಈ ಎರಡು ವಾರ ಮೂರು ವಾರದಲ್ಲೇ ಕಲೆಕ್ಟ್ ಮಾಡ್ತಾ ಇದ್ದೀರಾ. ಅಂದರೆ ಪ್ರತಿದಿನ ಡ್ರಿಂಕ್ಸ್ ಮಾಡುವಂಥವನು, ಎಣ್ಣೆ ಹೊಡೆಯೋ ಮನುಷ್ಯ ದಿನಕ್ಕೆ ಐವತ್ತರಿಂದ ನೂರು ರೂಪಾಯಿ ಹೆಚ್ಚುವರಿ ಖರ್ಚು ಮಾಡ್ತಾ ಇದ್ದಾನೆ. ಅಷ್ಟು ಈ ಮದ್ಯದ ಬೆಲೆ ದುಬಾರಿಯಾಗಿದೆ. ಎಲ್ಲ ಥರ ಜನರಿಂದನೇ ಕಿತ್ಕೊಂಡು ಜನರಿಂದ ಜನರಿಗೆ ಕೊಡ್ತಾ ಇರೋದ್ರಲ್ಲಿ ಕೊಟ್ಬಿಟ್ಟಿದ್ದೀವಿ ಅಂತ ದೊಡ್ಡದಾಗಿ ಹೇಳ್ಕೊಳ್ಳೋದ್ರಲ್ಲಿ ಏನು ದೊಡ್ಡತನ ಇದೆ siddaramaiah ನವರೇ? ಈಗ ನಿಮ್ಮ ಮೇಲೆ ಆರೋಪ ಬಂದಿದೆ, ಮೂಡ ಹಗರಣದ ಬಗ್ಗೆ ನಿಮ್ಮ ಮೇಲೆ ಆರೋಪ ಹೊರಿಸಿ ನಿಮ್ಮನ್ನು ಕಟಕಟೆಯಲ್ಲಿ ನಿಲ್ಲಿಸ್ತಾ ಇದ್ದಾರೆ ಅನ್ನೋ ಕಾರಣಕ್ಕೆ ಆಕ್ರೋಶದಿಂದ ಮಾತಾಡ್ತೀರಾ, ಏನು ಮೇಜ್ ಕುಟ್ತೀರಾ, ಅಬ್ಬರಿಸ್ತೀರಾ. ಇದನ್ನೇ ವಿರೋಧ ಪಕ್ಷದ ನಾಯಕ ಆದಾಗ ಮಾಡಿದ್ರಿ. ಆವಾಗ ಜನ ನಿಮ್ಮನ್ನು ನೋಡಿ ಇವ್ರು ಸಿ ಎಂ ಆಗಬೇಕು, ಇವ್ರು ಸಿ ಎಂ ಆದ್ರೆ ನಮ್ಮ ರಾಜ್ಯ ಉದ್ಧಾರ ಆಗುತ್ತೆ ಅಂತ ಅನ್ಕೊಂಡಿದ್ರು. ಆದರೆ ಸಿ ಎಂ ಆದ್ಮೇಲೆ ನೀವು ಮಾಡಿದ್ದೇನು? ಯೋಜನೆಗಳನ್ನು ಜಾರಿಗೆ ತಂದ್ರಿ. ಒಂದಷ್ಟು ಯೋಜನೆಗಳು siddaramaiah ನವರು ತಂದಿದ್ದ ಅನ್ನಭಾಗ್ಯದಂಥ ಯೋಜನೆ ಇವೆಲ್ಲವನ್ನ ಮೆಚ್ಕೊಂಡ್ರು. ಆದರೆ ಜನರಿಗೆ ಅದು ತಲುಪುವಲ್ಲಿ ನಿಮ್ಮ ಸರ್ಕಾರ ಸಾಕಷ್ಟು ಕೊರತೆಗಳನ್ನು ಎದುರಿಸ್ತಾ ಇದೆ. ಈಗಲೂ ಅನ್ನಭಾಗ್ಯದ ಹಣ ಬರ್ತಾ ಇಲ್ಲ, ಗೃಹಲಕ್ಷ್ಮಿ ಹಣ ಬರ್ತಾ ಇಲ್ಲ. ಒಂದು ತಿಂಗಳು ಬಂದರೆ ಎರಡು ತಿಂಗಳು ಬರಲ್ಲ. ಬರೀ ಭಾಷಣ ಹೊಡೆಯೋದು ನಿಮಗೆ ತಕ್ಕುದಾದದ್ದಲ್ಲ. ನೀವು ನೂರ ಮೂವತ್ತಾರು ಶಾಸಕರ ಬಲದೊಂದಿಗೆ ಅಧಿಕಾರದಲ್ಲಿರುವಂಥ ಸಿ ಎಂ. ಹಾಗಾಗಿ ಕೆಲಸಗಳನ್ನು ಮಾಡಿ ತೋರಿಸಿದ್ರೆ ಮಾತ್ರ ನೂರ ಮೂವತ್ತಾರು ನೂರವರೆಗಾದರೂ ಬಂದು ನಿಲ್ಲುತ್ತೆ. ಇಲ್ಲ ಅಂತ ಹೇಳಿದರೆ ಅದು ಮೂವತ್ತಾರೋ ಐವತ್ತಾರೋ ಅರವತ್ತಾರೋ ಎಪ್ಪತ್ತಾರಕ್ಕೋ ಬಂದು ನಿಲ್ಲೋದ್ರಲ್ಲಿ ಅನುಮಾನ ಇಲ್ಲ. ಈಗ ಬಿ ಜೆ ಪಿ ಹೆಂಗಿದೆಯೋ ಹಾಗೆ ಕಳೆದ ಅವಧಿಯಲ್ಲಿ ಬಿ ಜೆ ಪಿಯವರು ಕೆಲಸ ಮಾಡಲಿಲ್ಲ, ಅವರು ಕೂಡ ಸಿಕ್ಕ ಅವಕಾಶವನ್ನು ಸರಿಯಾಗಿ ಬಳಕೆ ಮಾಡ್ಕೊಳ್ಳಿಲ್ಲ. ಹಾಗಾಗಿ ಈ ಪರಿಸ್ಥಿತಿಗೆ ಬಂದು ನಿಂತ್ಕೊಂಡ್ರು. ಅವರು ಕೂಡ ಹಿಂಬಾಗಿಲಿನಿಂದ ಅಧಿಕಾರ ಹಿಡಿದ್ರು, ಅತೃಪ್ತರನ್ನ ಕರ್ಕೊಂಡು ಬಂದು ಮತ್ತೆ ಉಪಚುನಾವಣೆ ನಿಲ್ಲಿಸಿ ಗೆಲ್ಲಿಸಿ ಅಧಿಕಾರಕ್ಕೆ ಬಂದರು. ಬಂದದ್ದನ್ನು ಸದುಪಯೋಗ ಪಡಿಸ್ಕೊಳ್ಳಿಲ್ಲ. ಅರ್ಧ ಯಡಿಯೂರಪ್ಪನವ್ರ ಸರ್ಕಾರ, ಇನ್ನರ್ಧ ಬೊಮ್ಮಾಯಿ ಅವ್ರ ಸರ್ಕಾರ, ಅಲ್ಲಿ ಕೋವಿಡ್ ಬಂತು. ಸಾಕಷ್ಟು ಸವಾಲುಗಳನ್ನು ಎದುರಿಸೋದ್ರ ನಡುವೆ ಕೂಡ ಸಶಕ್ತವಾಗಿ ಸರ್ಕಾರ ಕೊಡುವಲ್ಲಿ ವಿಫಲ ಆಯಿತು. ಹಾಗಾಗಿ ಬೊಮ್ಮಾಯಿಯವರ ಆಡಳಿತಾವಧಿ ಆಗಲಿ ಯಡಿಯೂರಪ್ಪನವ್ರದ್ದಾಗಲಿ ಜನ ಮೆಚ್ಕೊಳ್ಳಿಲ್ಲ, ನಿಮ್ಮನ್ನು ಅಧಿಕಾರಕ್ಕೆ ತಂದರು. ಕರ್ನಾಟಕದ ಜನ ಕೇವಲ ಅಧಿಕಾರ ಕೊಡೋದು ಒಂದು ಅವಧಿ ಮಾತ್ರ. ಕಳೆದ ನಲವತ್ತು ವರ್ಷಗಳಿಂದ ಒಂದು ಸಾರಿ ನಿಮಗೆ ಕೊಟ್ಟರೆ ಒಂದು ಸಾರಿ ಮತ್ತೊಬ್ರಿಗೆ ಕೊಡ್ತಾ ಇದ್ದಾರೆ. ಸೊ congress ಸಿಗೆ ಮತ್ತೊಮ್ಮೆ ಅಧಿಕಾರ ಸಿಗುತ್ತೆ ಅನ್ನೋ ಗ್ಯಾರಂಟಿ ಇಲ್ಲ. ಯಾಕಂದರೆ ಈ ರೀತಿ ಭಾಷಣಗಳನ್ನ ಹೊಡಿತಾ ಇದ್ದರೆ ಜನ ಇವೆಲ್ಲ ಕೇಳಿ ಅರ್ಥ ಮಾಡಿಕೊಂಡು ನಿಮಗೆ ಕೊಡಬೇಕಾಗಿದ್ದನ್ನು ಕೊಡ್ತಾರೆ. ಅದರ ಬದಲು ಮಾತಿಗಿಂತ ಕೃತಿಯಲ್ಲಿ ಚೆನ್ನಾಗಿ ಇದ್ದರೆ ಆಗ ನೋಡಿ ಜನ ಮತ್ತೆ ಓಟ್ ಹಾಕಿ ಗೆಲ್ಲಿಸ್ತಾರೆ, ಇಲ್ಲಾಂದರೆ ಮತ್ತೆ ವಿರೋಧ ಪಕ್ಷದಲ್ಲಿ ಕೂರಿಸ್ತಾರೆ. ಈ ಥರ ಭಾಷಣಗಳನ್ನೆಲ್ಲ ಚೆನ್ನಾಗಿ ಮಾಡ್ತೀರಿ. ಬಿ ಜೆ ಪಿಯವ್ರು ಬಂದಾಗ ಅವರು ಮಾಡ್ತಾರೆ, ನೀವು ಬಂದಾಗ ನೀವು ಮಾಡ್ತೀರಿ. ನಾವು ಅದನ್ನು ಕೇಳ್ಕೋಬೇಕಷ್ಟೆ.
ಯಾವುದೇ ತೊಂದರೆ ಆಗದೆ ರೀತಿಯಲ್ಲಿ ಪರಿ ಪರಿಶಿಷ್ಟ ಜಾತಿ ಪರಿಶಿಷ್ಟ ವರ್ಗದ ಜನರಿಗೆ ಅವರ ಅಭಿವೃದ್ಧಿ ನಿಗಮಕ್ಕೆ ನಾವು ಎಷ್ಟು ದುಡ್ಡಿತ್ತು, ಈ ವರ್ಷ ಎಷ್ಟು ದುಡ್ಡು ಕೊಟ್ಟಿದ್ದೋ ಅಷ್ಟು ದುಡ್ಡನ್ನ ಕೊಟ್ಟೇ ಕೊಡ್ತೀವಿ, ಖರ್ಚು ಮಾಡೇ ಮಾಡ್ತೀವಿ ಅಂತಕ್ಕಂಥ ಮಾತುಗಳನ್ನ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. S C P T S P act ಮಾಡಿದವ್ರು ಯಾರು ರಾಜಣ್ಣ? ಇವ್ರಿಗೆ ಏನು what moral right they have, what moral right they have? B J P ಇರತಕ್ಕಂಥ ಸರ್ಕಾರಗಳಲ್ಲಿ ಮಾಡಿದಾರ? ಈಗ ಅನೇಕ ರಾಜ್ಯಗಳಲ್ಲಿ bjp ಪಕ್ಷ ಅಧಿಕಾರದಲ್ಲಿದೆ, ಮಾಡಿದಾರ? S C P T S P ಕಾನೂನು ಮಾಡಿದಾರ? What right they have? ಯೋಚನೆ ಮಾಡಿ. ಕೇಂದ್ರದಲ್ಲಿ ಮಾಡಿದಾರ? ಇವತ್ತು ನಲವತ್ತೆಂಟು ಲಕ್ಷ ಕೋಟಿ ಒಂದು ವರ್ಷಕ್ಕೆ ಖರ್ಚು ಮಾಡ್ತಾರೆ ಕೇಂದ್ರ ಸರ್ಕಾರ. ಪರಿಶಿಷ್ಟ ಜಾತಿ ಪರಿಶಿಷ್ಟ ವರ್ಗದವರಿಗೆ ಖರ್ಚು ಮಾಡ್ತಕ್ಕಂಥ ಹಣ ಕೇವಲ ಅರವತ್ತು ಸಾವಿರ ಕೋಟಿ. What moral right they have? ಇಪ್ಪತ್ನಾಲ್ಕು ಪರ್ಸೆಂಟ್ ಪರಿಶಿಷ್ಟ ಜಾತಿ ಪರಿಶಿಷ್ಟ ವರ್ಗದವರಿಗೆ ಒಟ್ಟು ಅಭಿವೃದ್ಧಿ ಕೆಲಸಗಳಲ್ಲಿ ಖರ್ಚು ಮಾಡಬೇಕು ಅಂತೇಳಿ ಕಾನೂನು ಮಾಡಿದ್ದು ಈ siddaramaiah ಸರ್ಕಾರ, congress ಸರ್ಕಾರ, not bjp. ಸ್ವಲ್ಪ ಹೆಚ್ಚು ಕಡಿಮೆ ಆಗ್ಬೋದು, ಮಾಡ್ಲಿ, ಕೇಂದ್ರದಲ್ಲಿ ಮಾಡ್ಲಿ ಹಾಗಾದ್ರೆ ಕಾನೂನನ್ನ. bjp ಅಧಿಕಾರದಲ್ಲಿ ಇರ್ತಕ್ಕಂಥ ರಾಜ್ಯಗಳಲ್ಲಿ ಮಾಡ್ಲಿ ನೋಡೋಣ.